ಹಾಯ್ ಹಲೋ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಕ್ಕೆ ಎಲ್ರಿಗೂ ಸ್ವಾಗತ. ತುಂಬ ಲ್ಯಾಗ್ ಮಾಡೋದು ಬೇಡ. ಇವತ್ತು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಯಾವ ಜಾಗಕ್ಕೆ ಹೋಗ್ತಿದ್ದೀನಿ ಅಂತಂದೇಳಿ. ಎಸ್, ಅದೇ ಜಾಗಕ್ಕೆ ಹೋಗ್ತಾ ಇರೋದು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ವೆಹಿಕಲ್ ಬಂತು, ಹೊರಡೋಣ. ಇವತ್ತಾಗಿರೋ ವಿಡಿಯೋ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಿರೋ ವಿಡಿಯೋ ಇದು. ಏನಕ್ಕಾಯ್ತು ಅಂತಂದೇಳಿ ತಿಳಿಸ್ಕೊಡ್ತೀನಿ. ಓಕೆ, ಹತ್ತನ ಗಾಡಿನ ಇಲ್ಲಿಂದ. ಆ್ಯಕ್ಚುಲಿ ನನ್ನ ಕೆಲಸ ಬಂದ್ಬಿಟ್ಟು ಇವತ್ತು ಚಿತ್ರದುರ್ಗದಲ್ಲೇ ಇತ್ತು ಫ್ರೆಂಡ್ಸ್. ನಮ್ಮ ಮ್ಯಾನೇಜರ್ ಬಂದ್ಬಿಟ್ಟು ಬೆಳಿಗ್ಗೆ, ಅಜಯ್ ನೀನು ಹಿರಿಯೂರಿಗೆ ಹೋಗಪ್ಪ ಕೆಲಸಕ್ಕೆ ಅಂತಂದು ಹೇಳಿದ್ರು. ಓಕೆ ಸರಿ ಮಾಡೋಣ, ಅಲ್ಲಿ ಹೋಗೋಣ ಅಂತಂದೇಳಿ ಹೊರಟೆ. ಗಾಡೀಲಿ ಹೋಗ್ತಾ ದಾರಿಲಿ ನಮ್ಮ ಸೀನಿಯರ್ ಸರ್ನ ಕೇಳಿದೆ, ಸರ್ ಹಿರಿಯೂರಲ್ಲಿ ಯಾವುದಾದ್ರೂ ವಿಡಿಯೋ ಮಾಡೋಕ್ಕೆ ಒಳ್ಳೆ ಜಾಗ ಇದೆಯಾ, ಒಳ್ಳೆ ಸ್ಥಳ ಇದೆಯಾ ಅಂತ ಕೇಳಿದಾಗ ಅವ್ರು ನನಗೆ ಸಜೆಸ್ಟ್ ಮಾಡಿದ್ದೆ ಈ ವಿಡಿಯೋ. ನಿಮ್ಮ ಹಿರಿಯೂರಿಗೆ ಹೋಗ್ತಾ ಈ ಸಾಯಿಬಾಬಾ ಟೆಂಪಲ್ ಆಕ್ಚುಲಿ ಎಲ್ಲರೂ ನೋಡಿರ್ತೀರಾ, ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡಿಲ್ವಾ ದಯವಿಟ್ಟು ಹೋಗಿ ನೋಡಿ. ಆ ಕಡೆಯಿಂದ ಬರ್ತಾ ವಿಡಿಯೋ ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆಯಿಂದ ಬರ್ತಾನೂ ಒಂದು ವಿಡಿಯೋ ಮಾಡ್ತೀನಿ, ನೋಡ್ಕೊಳ್ಳಿ ಈಗ. ಓಕೆ, ಹಿರಿಯೂರಿಗೆ ಎಂಟ್ರಿ ಆದ್ವಿ. ಫಸ್ಟು ನಮ್ಮ ಕೆಲಸ ಮುಗಿಸ್ಕೊಳ್ಳೋಣ, ನಮ್ಮ ವರ್ಕನ್ನು ಮುಗಿಸ್ಕೊಳ್ಳೋಣ. ಹಿರಿಯೂರಲ್ಲಿ ಕೆಲಸ ಮುಗ್ದಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಫೈನಲಿ ನಮ್ಮ ಕೆಲಸ ಮುಗೀತು ಫ್ರೆಂಡ್ಸ್. ಈಗ ಮಧ್ಯಾಹ್ನ ಆಗಿದೆ, ಊಟ ಮಾಡ್ಕೋಬೇಕು. ಸರಿ ಅಂತೇಳಿ ಇಲ್ಲಿ ಗಾಡಿ ಸೈಡಿಗೆ ಹಾಕ್ಬಿಟ್ಟು ನಮ್ಮ ನಾಗೇಶಣ್ಣನ ಎಲ್ಲಿ ಚೆನ್ನಾಗಿರುತ್ತೆ ಅಂತ ಕೇಳಿದಾಗ ಇಲ್ಲೊಂದು ಜಾಗ ಕರ್ಕೊಂಡು ಹೋಗ್ತಿದ್ರೆ ಫ್ರೈಡ್ ರೈಸ್ ಮತ್ತು ಎಗ್ ರೈಸ್ ಚೆನ್ನಾಗಿ ಮಾಡ್ತಾರೆ ಅಂತಂದೇಳಿ. ನಾವು ಹೋಗ್ತಾ ಇರೋ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಅದಕ್ಕೆ ಎಗ್ ರೈಸ್ ತಿನ್ನೋದು ಬೇಡ, ಫ್ರೈಡ್ ರೈಸ್ ತಿನ್ನೋಣ ಅಂತಂದೇಳಿ ಹೋಗ್ತಾ ಇದ್ವಿ. ಇದನ್ನ ನೋಡಿದ್ರೆ ನಿಮ್ಗೆ ಎಗ್ ರೈಸ್ ಥರನೇ ಅನ್ಸುತ್ತೆ ಫ್ರೆಂಡ್ಸ್, ಆದರೆ ಇದು ಎಗ್ ರೈಸ್ ಅಲ್ಲ, ಫ್ರೈಡ್ ರೈಸ್. ನಾನು ಹಂಗೆ ಅಂದ್ಕೊಂಡೆ, ಏನ್ರಿ ಇದು ಎಗ್ ರೈಸ್ ಥರ ಮಾಡಿದ್ರೆ ಅಂದ್ರೆ, ಇಲ್ಲ ಸರ್ ಫ್ರೈಡ್ ರೈಸ್ ಅಂತ ಹೇಳಿದ್ರು. ಓಕೆ, ನಾನು ಇವಾಗ ಹೋಗ್ತಾ ಇರೋದು ಜಾಗ ಕೂಡ್ಲಹಳ್ಳಿ, ಹಿರಿಯೂರಿಂದ ಒಂದು ಹತ್ತು ಕಿಲೋಮೀಟರ್ ದೂರ ಇದೆ. ಆ ಜಾಗದ ವಿಶೇಷತೆ ಏನು, ಅಲ್ಲಿ ಏನೇನಿದೆ ಅಂತಂದೇಳಿ ಮುಂದೆ ಹೋಗ್ತಾ ತಿಳಿಸ್ಕೊಡ್ತೀನಿ ನಿಮಗೆ. ನೀವು ಹಿರಿಯೂರಿಂದ ಧರ್ಮಪುರ ಮತ್ತು ಶಿರಾ ಎಂಬ ರೋಡ್ ರೋಡಲ್ಲಿ ಬಂದ್ರೆ ಎಡಗಡೆ ನಿಮಗೆ ಕೂಡ್ಲಹಳ್ಳಿ ಎರಡು ಕಿಲೋಮೀಟರ್ ಅಂತ ಬೋರ್ಡ್ ಇದೆಯಲ್ಲ, ಈ ಬೋರ್ಡ್ ಹತ್ರ ನೀವು ರೈಟಿಗೆ ತಗೊಂಡ್ರೆ ಒಂದ್ ಎರಡು ಕಿಲೋಮೀಟರ್ ಮುಂದೆ ಹೋದ್ರೆ ನಾನು ತೋರಿಸುವಂತ ಜಾಗ ಬರುತ್ತೆ. ಓಕೆ, ಹೋಗೋಣ, ನೋಡೋಣ ಏನೇನಿದೆ ಅಂತಂದೇಳಿ.
ಓಕೆ ಫ್ರೆಂಡ್ಸ್, ಈ ಜಾಗದ ಬಗ್ಗೆ ಹೇಳಬೇಕು ಅಂತಂದ್ರೆ ಇದು ಬಂದ್ಬಿಟ್ಟು ಕೂಡ್ಲಹಳ್ಳಿಯಲ್ಲಿರುವಂತಹ ಸಂಗಮೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಈ ಜಾಗದ ವಿಶೇಷತೆ ಏನು ಅಂತಂದ್ರೆ ನಮ್ಮ ಮಾರಿಕಣಿವೆ ಡ್ಯಾಮ್ ಇಂದ ಬರುವಂತಹ ವೇದಾವತಿ ನದಿ ಮತ್ತೆ ದೇವರಾಯನ ದುರ್ಗ ಇಲ್ಲಿಂದ ಬರುವಂತಹ ನದಿ ಸಂ ಸುವರ್ಣಮುಖಿ, ಇವೆರಡೂ ನದಿಗಳು ಸಂಗಮ ಆಗುವಂತಹ ಸ್ಥಳ ಇದು. ನೋಡಿ, ಇದು ನೀವು ನೋಡ್ತಾ ಇರ್ಬೋದು ಸುವರ್ಣಮುಖಿ ದ್ವಾರ. ಇಲ್ಲಿ ಮುಂದೆ ಆರ್ಚ್ ಮುಂದೆನೆ ಹಾಕ್ಬಿಟ್ಟಿದ್ದಾರೆ ಸುವರ್ಣಮುಖಿ ದ್ವಾರ ಮತ್ತೆ ವೇದಾವತಿ ದ್ವಾರ ಅಂತಂದೇಳಿ. ಇದರ ಅರ್ಥ ಏನಂದ್ರೆ ಇಷ್ಟೇ ಫ್ರೆಂಡ್ಸ್, ಈ ಕಡೆಯಿಂದ ವೇದಾವತಿ ನದಿ ಬರುತ್ತೆ, ಆ ಕಡೆಯಿಂದ ಸುವರ್ಣಮುಖಿ ನದಿ ಬರುತ್ತೆ, ಎರಡೂ ಸಂಗಮ ಆಗುವಂತಹ ಸ್ಥಳ ಇದು. ಇಲ್ಲಿ ಸಂಗಮೇಶ್ವರ ದೇವಸ್ಥಾನ ಇದೆ. ಆಕ್ಚುಲಿ ಎಲ್ಲ ಎರಡೆರಡು ನದಿ ಕೂಡುವಂತಹ ಸ್ಥಳಗಳಲ್ಲಿ ಜಾಸ್ತಿ ಈಶ್ವರನ ದೇವಸ್ಥಾನಗಳೇ ಇರ್ತವೆ. ನೀವು ಎಕ್ಸಾಂಪಲ್ ಈಗ ಹೇಳ್ಬೇಕಂದ್ರೆ ಕೂಡಲ ಸಂಗಮ, ಅಲ್ಲಿ ಎರಡು ನದಿ ಬರುವಂತ ಜಾಗದಲ್ಲಿ ಈಶ್ವರನ ದೇವಸ್ಥಾನ ಇದೆ. ಮತ್ತೆ ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ಕೂಡ್ಲಿಗಿ ಅಂತಂದೇಳಿ ಒಂದು ಜಾಗ ಬರುತ್ತೆ, ನಮ್ಮ ತುಂಗಭದ್ರಾ ನದಿ ಸೇರುವಂತ ಜಾಗ, ಅಲ್ಲಿ ಈಶ್ವರನ ದೇವಸ್ಥಾನ ಇದೆ. ಒಳಗಡೆ ಎಂಟ್ರಿ ಕೊಟ್ವಿ. ಓಕೆ, ತುಂಬಾ ಖಾಲಿ ಖಾಲಿ ಇದೆ ಎಲ್ಲ ಜಾಗ. ನೋಡೋಣ ಮುಂದೆ. ಪಾಪ ಇಬ್ರು ಲವರ್ಸ್ ಕುತ್ಕೊಂಡಿದ್ದಾರೆ ಫ್ರೆಂಡ್ಸ್, ವಿಡಿಯೋ ಮಾಡೋದು ಬೇಡ ಹೇಳ್ತಿದಾರೆ ಅಲ್ಲಿ, ನಮ್ಮದು ನಮ್ದು ವಿಡಿಯೋ ಮಾಡ್ತಿದಾರೆ ನೋಡು ಅಂತ. ಹೆದರ್ಕೋಬೇಡಿ, ನಿಮ್ದು ವಿಡಿಯೋ ಮಾಡ್ತಾ ಇಲ್ಲ, ನಿಮ್ಮ ಪ್ರೈವೇಸಿಗೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ. ನೋಡಿ ಫ್ರೆಂಡ್ಸ್, ಈಗೇನ್ ನಿಮ್ಗೆ ಕಾಣಿಸ್ತಿದೆ ಅಲ್ಲ, ಇದು ಆ ಬ್ರಿಡ್ಜ್ ಕಾಣಿಸ್ತಾ ಇದೆ ಅಲ್ಲ, ಇದು ಸುವರ್ಣಮುಖಿ ನದಿ ಅಂತೇಳಿ. ನಿಮ್ಗೆ ಗೊತ್ತಿರ್ಬೋದು ಗಾಯತ್ರಿ ಜಲಾಶಯ, ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ಮಾಡಿದ್ದಾರೆ ಗಾಯತ್ರಿ ಜಲಾಶಯದ್ದು. ಆ ಗಾಯತ್ರಿ ಜಲಾಶಯದಿಂದ ಬರುವಂತಹ ನದಿ ಇದು. ನಿಮ್ಗೆ ಇನ್ನೊಂದು ನದಿ ತೋರಿಸ್ತೀನಿ ಈಗ. ಆ ನದಿ ಬಂದ್ಬಿಟ್ಟು ನಮ್ಮ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲಿರುವಂತಹ ಹೆಮ್ಮೆಯ ವಿ ವಿ ಸಾಗರ, ವಾಣಿ ವಿಲಾಸ ಸಾಗರ ಡ್ಯಾಮ್ನಿಂದ ಬರುವಂತಹ ವೇದಾವತಿ ನದಿ. ಈಗೇನು ಇದು ನೋಡ್ತಾ ಇದ್ದೀರಲ್ಲ, ಇದು ವೇದಾವತಿ ನದಿ, ವೇದ ವೇದಾವತಿ ನದಿಯ ಬ್ರಿಡ್ಜ್ ಅದು. ಇದೇನು ವೇದಾವತಿ ನದಿ ಮತ್ತು ಸುವರ್ಣಮುಖಿ ನದಿ ಎರಡೂ ನದಿಗಳು ಸೇರುವಂತಹ ಜಾಗದಲ್ಲಿರುವಂತಹ ದೇವಸ್ಥಾನ ಇದು. ಆ ನಮ್ಮ ದುರದೃಷ್ಟ ಏನೋ ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದೆ. ಆದ್ರೂ ದೇವಸ್ಥಾನ ನೀವು ಒಳಗಡೆ ಏನಿದೆ ನಾನು ತೋರಿಸ್ತೀನಿ ಹೌದು ನಿಮ್ಗೆ ಕ್ಯಾಮ್ರಾನ. ಓಕೆ, ಈಶ್ವರನ ದೇವಸ್ಥಾನ ಕಾಣಿಸ್ತಿದೆ ನಿಮ್ಗೆ.
ಶಿವನ ದೇವಸ್ಥಾನ ಅಂದಮೇಲೆ ನಂದಿ ಇರಲೇಬೇಕಲ್ವಾ? ಸೊ ನಂದಿ, ಅವರ ಮಗ ಗಣೇಶ, ಶಿವನ ಆತ್ಮಲಿಂಗ. ಅದ್ರ ಮುಂದೆ ಇರುವಂತಹದ್ದು ಬಲಿಪೀಠ. ಅದ್ರ ಬಗ್ಗೆ ನಮ್ಮ ಗುರುಗಳು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಬಲಿಪೀಠ ಅಂತಂದ್ರೆ ನೀವೇನು ತಪ್ಪಾಗಿ ಅನ್ಕೊಂಡಿರೋ ಬಲಿ ಅಂದ್ರೆ ಬ- ಪ್ರಾಣಿಗಳು ಬಲಿ ತಗೊಳ್ಳೋದು, ಆ ಥರ ಬಲಿಪೀಠ ಅಲ್ಲ ಇದು. ಬಲಿ ಅಂದ್ರೆ ಅದಕ್ಕೆ ಅರ್ಥನೇ ತ್ಯಾಗ ಅಂತೇಳಿ ಇದ್ರ ಬಗ್ಗೆ ನಮ್ಮ ಗುರುಗಳು ಹೇಳಿದ್ರು. ನಮಗೂ ಗೊತ್ತಿರಲಿಲ್ಲ ಬಲಿ ಅಂದ್ರೆ ಬಲಿಪೀಠ ಅಂದ್ರೆ ನಾನು ಅದನ್ನೇ ಅನ್ಕೊಂಡಿದ್ದೆ. ಅಲ್ಲ, ಬಲಿಪೀಠ ಅಂದ್ರೆ ಬಲಿ ಅಂದ್ರೆ ತ್ಯಾಗ ಅಂತ ಹೇಳಿ. ಬನ್- ಬರುವಂತಹ ಸುವರ್ಣಮುಖಿ ನದಿ, ಈ ಕಡೆಯಿಂದ ಬರುವಂತಹ ವೇದಾವತಿ ನದಿ, ಎರಡೂ ನದಿ ಸೇರಿರುವಂತಹ ಜಾಗ ಇದು. ಆ ಎರಡೂ ನದಿಗಳು ಸೇರುವಂತಹ ಜಾಗದಲ್ಲಿ ಈ ಶಿವಲಿಂಗ ಮತ್ತೆ ಅದರ ಎದುರುಗಡೆ ಬಸವನ ಇದೆ. ಎಷ್ಟೇ ನದಿ ತುಂಬ್ಕೊಂಬಂದ್ರು, ಎರಡು ನದಿ ಎಷ್ಟು ತುಂಬ್ಕೊಂಬಂದ್ರು ಇವೆರಡು ಮಾತ್ರ ವಿಗ್ರಹಗಳು ಮುಳುಗೋದಿಲ್ಲ. ಯಾಕಂದ್ರೆ ಆ ಕಡೆ ಮುಂದೆ ಕಟ್ಟಿರುವಂತಹ ಚೆಕ್ ಡ್ಯಾಮ್ ಮೇಲ್ಗಡೆಯಿಂದ ನೀರು ಹರಿದೋಗುತ್ತೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಕೂಡ್ಲಹಳ್ಳಿ ಹಿರಿಯೂರು ತಾಲೂಕಿನಿಂದ ಹಿರಿಯೂರಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಜಾಗ ಇದು. ಯಾರಾದರೂ ಫ್ರೀ ಆಗಿದ್ರು ನೋಡ್ಬೇಕು ಅನ್ಸಿದ್ರೆ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಇನ್ನೂ ಪ್ರೇಕ್ಷಣೀಯ ಸ್ಥಳಗಳಿದಾವೆ, ಅವನ್ನೆಲ್ಲ ತೋರಿಸ್ತೀನಿ ಒಂದೊಂದಾಗಿ. ಈ ಜಾಗನ ಈ ಜಾಗಕ್ಕೆ ಹೋಗ್ಬೇಕು ಅಂತಂದೇಳಿ ಈ ತರ ಜಾಗ ಇದೆ ಅಂತ ಹೇಳಿದಂತಹ ನಮ್ಮ ಗುರುಗಳಿಗೆ thanks ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.